ಪಟಾಕಿಗಳನ್ನು ಸಿಡಿಸುವುದೆಂದರೆ ಆರೋಗ್ಯ ಹಾನಿ, ಧರ್ಮಹಾನಿ ಮತ್ತು ರಾಷ್ಟ್ರಹಾನಿ. ದೀಪಾವಳಿ ಎಂದರೆ ದೀಪಗಳ ಹಬ್ಬ. ಆದರೆ ಇಂದು ಈ ಹಬ್ಬವು ಪಟಾಕಿಗಳಿಂದಾಗಿ ಚಿರಪರಿಚಿತವಾಗುತ್ತಿದೆ. ಕೇವಲ ದೀಪಾವಳಿಯ ಸಂದರ್ಭದಲ್ಲಿ ಮಾತ್ರವಲ್ಲ, ಗಣೇಶೋತ್ಸವ, ನವರಾತ್ರೋತ್ಸವ ಇತ್ಯಾದಿ ಉತ್ಸವಗಳೊಂದಿಗೆ ಕ್ರಿಕೆಟ್ ಸ್ಪರ್ಧೆ ಹಾಗೂ ಚುನಾವಣೆ ಗೆದ್ದ ನಂತರ ಕೂಡ ಬೃಹತ್ ಪ್ರಮಾಣದಲ್ಲಿ ಪಟಾಕಿಗಳನ್ನು ಸಿಡಿಸಲಾಗುತ್ತದೆ. ಈಗ ನೋಡೋಣ ಪಟಾಕಿಗಳನ್ನು ಸಿಡಿಸುವುದರಿಂದಾಗುವ ಹಾನಿಗಳು. ಪಟಾಕಿಗಳಿಂದಾಗುವ ಧ್ವನಿ ಪ್ರದೂಷಣೆಯಿಂದ ಕಿವುಡುತನ, ತಲೆನೋವು, ರಕ್ತದೊತ್ತಡ, ಹೃದ್ರೋಗ ಮತ್ತು ಶ್ವಾಸಕೋಶದ ಕಾಯಿಲೆಗಳು ಹೆಚ್ಚಾಗುತ್ತವೆ. ವೃದ್ಧರು ಮತ್ತು ರೋಗಿಗಳು ಹಾಗೂ ಬಾಲಕರ ಮಾನಸಿಕ ಸಮತೋಲನ ಹದಗೆಡುತ್ತದೆ. ಪಟಾಕಿಗಳಿಂದ ಬೆಂಕಿ ಹೊತ್ತಿಕೊಂಡು ಅನಾಹುತಗಳಾಗುತ್ತವೆ. ಪರಿಸರದಲ್ಲಿ ಕಸ, ಧೂಳು ಮತ್ತು ವಿಷಯುಕ್ತ ಹೊಗೆಯ ಪ್ರಮಾಣ ಹೆಚ್ಚಾಗುತ್ತದೆ. ದೇಶವು ಆರ್ಥಿಕ ಸಂಕಟದಲ್ಲಿದ್ದರೂ ಪಟಾಕಿಗಳನ್ನು ಸುಡಲು ಪ್ರತಿ ವರ್ಷ ಕೋಟಿಗಟ್ಟಲೆ ರೂಪಾಯಿಗಳ ಹಾನಿಯಾಗುತ್ತದೆ. ಈಗ ನೋಡೋಣ ಪಟಾಕಿಗಳಿಂದಾಗುವ ಧರ್ಮಹಾನಿ. ಎಲ್ಲಿ ದೇವತೆಯ ರೂಪವಿರುತ್ತದೆಯೋ ಅಲ್ಲಿ ಆ ದೇವತೆಯ ಅಸ್ತಿತ್ವವಿರುತ್ತದೆ. ದೀಪಾವಳಿ ಮತ್ತು ಇನ್ನಿತರ ಉತ್ಸವಗಳ ಸಂದರ್ಭದಲ್ಲಿ ದೇವತೆಗಳ ಚಿತ್ರವಿರುವ ಪಟಾಕಿಗಳನ್ನು ಸಿಡಿಸಲಾಗುತ್ತದೆ. ಇದರಿಂದ ಆ ಚಿತ್ರಗಳು ಹರಿದು ಚಿಂದಿಯಾಗುತ್ತವೆ ಹಾಗೂ ಅವುಗಳು ಕಾಲಿನಡೆಗೆ ಬೀಳುತ್ತವೆ. ಇಂತಹ ಕೃತ್ಯಗಳಿಂದ ದೇವತೆಗಳ ಅವಮಾನವಾಗಿ ನಮಗೆ ಪಾಪ ತಗುಲುತ್ತದೆ. ಪಟಾಕಿಗಳನ್ನು ಸಿಡಿಸಿ ಆನಂದವನ್ನು ಪಡೆಯುವುದು ಪಾಶ್ಚಾತ್ಯ ರೂಢಿಯಾಗಿದೆ. ಹಿಂದೂ ಧರ್ಮಶಾಸ್ತ್ರದಲ್ಲಿ ಪಟಾಕಿಗಳನ್ನು ಸಿಡಿಸುವ ರೂಢಿಯಿಲ್ಲ. ಇದೇ ರೀತಿ ರಾಷ್ಟ್ರಪುರುಷರ ಚಿತ್ರವಿರುವ ಪಟಾಕಿಗಳನ್ನು ಸಿಡಿಸುವುದೆಂದರೆ ಅವರ ತ್ಯಾಗ ಮತ್ತು ಬಲಿದಾನಕ್ಕೆ ನಾವು ತೋರಿದ ಕೃತಜ್ಞತೆಯೇ ಆಗುತ್ತದೆ. ಆದ್ದರಿಂದ ದೇವತೆಗಳ ಮತ್ತು ರಾಷ್ಟ್ರಪುರುಷರ ಚಿತ್ರಗಳಿರುವ ಪಟಾಕಿಗಳನ್ನು ಸಿಡಿಸಬೇಡಿರಿ.
ಈಗ ನೋಡೋಣ ಪಟಾಕಿಗಳಿಂದಾಗುವ ಆಧ್ಯಾತ್ಮಿಕ ಹಾನಿ. ಧಾರ್ಮಿಕ ವಿಧಿ ಅಥವಾ ಹಬ್ಬಗಳ ಸಮಯದಲ್ಲಿ ದೇವತೆಗಳು ಪ್ರತ್ಯಕ್ಷವಾಗಿ ಪೃಥ್ವಿಯ ಮೇಲೆ ಬರುತ್ತಾರೆ. ಪಟಾಕಿಗಳನ್ನು ಸಿಡಿಸುವುದರಿಂದ ಅವರಿಗೆ ಪೃಥ್ವಿಯ ಮೇಲೆ ಬರಲು ಅಡಚಣೆಯಾಗುವುದಲ್ಲದೆ ಆಸುರಿ ಶಕ್ತಿಗಳು ಆಕರ್ಷಿಸಲ್ಪಡುತ್ತವೆ. ನಮ್ಮ ಮೇಲೆ ಅವುಗಳ ಪ್ರಭಾವ ಬೀಳುತ್ತದೆ ಹಾಗೂ ನಮ್ಮ ವೃತ್ತಿಯು ಅಸುರಿ ವೃತ್ತಿ ಅಂದರೆ ತಮೋಗುಣಿಯಾಗುತ್ತದೆ. ಇಂತಹ ಹಾನಿಗಳನ್ನು ತಡೆಯಲಿಕ್ಕಾಗಿ ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಕರಪತ್ರ ಹಂಚುವುದು, ವಿದ್ಯಾಲಯ ಮಹಾವಿದ್ಯಾಲಯಗಳಲ್ಲಿ ಪ್ರಬೋಧನೆ ಮಾಡುವುದು ಇತ್ಯಾದಿ ಮಾಧ್ಯಮಗಳಿಂದ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಈಗ ಈ ಚಳುವಳಿಯಲ್ಲಿ ಯಶಸ್ವಿಯಾಗಿರುವುದರ ಕೆಲವು ಕ್ಷಣಚಿತ್ರಗಳನ್ನು ನೋಡೋಣ. ಮಹಾರಾಷ್ಟ್ರದ pataki ಉತ್ಪಾದಕರ ಸಂಘಟನೆಯು ದೇವತೆಗಳ ಚಿತ್ರವಿರುವ ಪಟಾಕಿಗಳನ್ನು ನಿರ್ಮಿಸುವುದಿಲ್ಲವೆಂದು ನಿರ್ಧಾರ ತೆಗೆದುಕೊಂಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮುಖ್ಯ pataki ವಿತರಕರಾದ ಶ್ರೀ ಅನಂತ್ ಕಾಮತ್ ಇವರು ಈ ವರ್ಷದಿಂದ ದೇವತೆಗಳ ಚಿತ್ರವಿರುವ ಪಟಾಕಿಗಳ ವಿತರಣೆ ಮಾಡುವುದಿಲ್ಲವೆಂದು ನಿರ್ಧರಿಸಿದ್ದಾರೆ. ಉಚ್ಚ ಮಾಧ್ಯಮಿಕ ವಿದ್ಯಾಲಯದ 1600 ವಿದ್ಯಾರ್ಥಿಗಳು ಪಟಾಕಿಗಳನ್ನು ಸಿಡಿಸುವುದಿಲ್ಲವೆಂದು ನಿರ್ಧರಿಸಿದರು. ನೀವು ಕೂಡ ಈ ಚಳುವಳಿಯಲ್ಲಿ ಸಮಿತಿಯ ಜೊತೆಗೆ ಕಾರ್ಯ ಮಾಡಬಹುದು. ಅದಕ್ಕಾಗಿ ದೇವತೆಗಳ ಚಿತ್ರಗಳಿರುವ ಪಟಾಕಿಗಳ ತಯಾರಕರು, ಮಾರಾಟಗಾರರು ಮತ್ತು ಅದನ್ನು ಸಿಡಿಸುವವರ ವಿರುದ್ಧ ಭಾರತೀಯ ದಂಡ ಸಂಹಿತೆಯ 295 ಅ ಇದಕ್ಕನುಸಾರ ಧಾರ್ಮಿಕ ಭಾವನೆಗೆ ನೋವಾಗಿರುವ ಕಾರಣವನ್ನು ತೋರಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿರಿ. ಪಟಾಕಿಗಳನ್ನು ಸಿಡಿಸಬಾರದೆಂದು ಪ್ರಬೋಧನೆ ಮಾಡಿರಿ. ಪಟಾಕಿಗಳ ದುಷ್ಪರಿಣಾಮಗಳನ್ನು ನೋಡಿ ಪಟಾಕಿಗಳನ್ನು ಸಿಡಿಸುವುದರ ವಿರುದ್ಧ ನಿರ್ಬಂಧ ಹೇರಬೇಕೆಂದು ಒತ್ತಾಯಪಡಿಸಿರಿ. ದೀಪಾವಳಿಯ ಆನಂದವನ್ನು ಅನುಭವಿಸಲು ಪರ್ಯಾಯವನ್ನು ಕಂಡುಕೊಳ್ಳಿರಿ. ದೀಪಾವಳಿಯಲ್ಲಿ ಮನೆಯ ಮುಂದೆ ಮೇಣದ ಬತ್ತಿಗಳನ್ನು ಹಚ್ಚದೆ ಎಣ್ಣೆಯ ದೀಪಗಳನ್ನು ಹಚ್ಚಿರಿ. ರಂಗೋಲಿ ಸ್ಪರ್ಧೆ ಅಥವಾ ಕಿಲ್ಲೆಗಳನ್ನು ನಿರ್ಮಿಸುವ ಸ್ಪರ್ಧೆಗಳನ್ನು ಆಯೋಜಿಸಿರಿ. ಧರ್ಮಜಾಗೃತಿಯ ಸಂದೇಶ ನೀಡುವ ಶುಭಾಶಯ ಪತ್ರಗಳನ್ನು ಪರಿಚಯದವರಿಗೆ, ಸಂಬಂಧಿಕರಿಗೆ ಉಡುಗೊರೆಯಾಗಿ ನೀಡುವುದು ಮುಂತಾದ ಸಾತ್ವಿಕ ಕೃತಿಗಳನ್ನು ಮಾಡಿ ದೀಪಾವಳಿಯ ಆನಂದವನ್ನು ಅನುಭವಿಸಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ 9322533595. ಸಂಕೇತ ಸ್ಥಳ www.hindujagruti.org.